ನಮಸ್ತೆ. ಓಯಾಸಿಸ್ ಬದುಕು ಭಾವನೆ ಯಶಸ್ಸು ಬರಡಾದ ಬದುಕಿಗೆ ಇಪ್ಪತ್ಮೂರು ಸ್ಫೂರ್ತಿಯ ಚಿಲುಮೆಗಳು ಬರ್ದಿರೋದು Gireesh Sripada Mevundi ಅವರು. ಸೊ ನಿನ್ನೆ ನಾವು ಒಂದು ಚಾಪ್ಟರ್ನ ಓದಿದ್ವಿ, ಯಾವುದು? ಜೀವನ ಸ್ಫೂರ್ತಿಯೇ ಬದುಕಿನ ಓಯಾಸಿಸ್. ಅಂದ್ರೆ ಜೀವನದಲ್ಲಿ ಸ್ಫೂರ್ತಿ ಇದ್ರೇನೆ ನಮ್ಮ ಒಳಗಡೆ ಇನ್ಸ್ಪಿರೇಷನ್ ಆಗ್ ನಾವೇ ನಾವೇ ನಮಗ್ ನಾವೇ ಇನ್ಸ್ಪೈರ್ ಆಗ್ಬೇಕು ಅಂಡ್ ಇನ್ಸ್ಪಿರೇಷನ್ ತಗೋಬೇಕು ನಮಗ್ ನಾವೇ, ಅದೇ ಓಯಾಸಿಸ್. ಅಂದ್ರೆ ಮರುಭೂಮಿಯಲ್ಲಿ ಹೇಗೆ ನೀರ್ ಸಿಗತ್ತೋ ಹಾಗೇನೆ ಆ ಜೀವನದಲ್ಲಿ ಸ್ಫೂರ್ತಿ ಅನ್ನೋದು ಕೂಡ ನಮ್ಗೆ ನೀರ್ ರೀತಿ, ಮರುಭೂಮಿಯಾದ ಜೀವನದಲ್ಲಿ ನೀರ್ ರೀತಿ ಸಿಗತ್ತೆ ಅಂತ ನಾವು ನೋಡಿದ್ವಿ. ಸೊ ಎಲ್ಲಿ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಹಿಡಿದು ಏನೆಲ್ಲ ನಮ್ಗೆ ಪ್ರಾಬ್ಲಮ್ಗಳಾಗ್ತಾ ಇದೆ, ಮನುಷ್ಯ ತನ್ನ ಸ್ವಂತಿಕೆಯನ್ನ ಹೇಗೆ ಕಳ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೋಡಿದ್ವಿ. ಸೊ ಈಗ ನಿನ್ನೆ ನಾನ್ ನಿಮ್ಗೆ ಹೇಳ್ದೆ, ಬದುಕಲ್ಲಿ ನಾವು ಸ್ಫೂರ್ತಿಯನ್ನ ಹೇಗೆ ಆ ಉಳಿಸ್ಕೋಬೇಕು ಅಥವಾ ಹೇಗೆ ನಾವು ಸ್ಫೂರ್ತಿಯಿಂದ ಬದುಕಬೇಕು ಅನ್ನೋದಕ್ಕೆ ಇಲ್ಲಿ ಒಂದು ಏಳು ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ನಾನಿವತ್ತು ನಿಮ್ಗೆ ಒಂದು ನಾಲ್ಕು ಪಾಯಿಂಟ್ಸ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ಈಗ ನಮ್ಮ ಬದುಕಲ್ಲಿ ನಮ್ಮ ನಮಗ್ ನಾವೇ ಇನ್ಸ್ಪೈರ್ ಆಗೋ ತರ ನಾವು ಬದುಕಬೇಕು ಅಂದ್ರೆ ಹೇಗೆ ನಾವು ಯಾವ್ಯಾವ ಅಂಶಗಳನ್ನ ಅಳವಡಿಸ್ಕೊಂಡಿರ್ಬೇಕು ಅಂತ ನೋಡೋಣ. ಮೊದಲನೇದು, ಒಂದು ಘನ ಉದ್ದೇಶಕ್ಕಾಗಿ ಬದುಕುವುದು. ಯಾರು ಯಾವಾಗ್ಲೂ ಜೀವನದಲ್ಲಿ ಇನ್ಸ್ಪೈರ್ ಆಗಿರ್ತಾರೆ ಅಂದ್ರೆ ಅವ್ರ ಒಳಗಡೆಯಿಂದ ಅವ್ರು ಯಾವಾಗ್ಲೂ ಮೋಟಿವೇಟ್ ಆಗಿರ್ತಾರೆ, ಅವ್ರ ಒಳಗಡೆಯಿಂದ ಅವ್ರು ಯಾವಾಗ್ಲೂ ಇನ್ಸ್ ಬೇರೆಯವ್ರಿಗೆ ಇನ್ಸ್ಪೈರ್ ಆಗೋ ತರಾನೇ ಇರ್ತಾರೆ. ಅವ್ರಿಗೆ ಏನೇ ನೋವು ಬರ್ಲಿ, ಏನೇ ಒಂದು ಜೀವನ ಮುಗ್ದೋಯ್ತಪ್ಪ ಅಂತ ಅನ್ಸಿದ್ರು ಕೂಡ ಅವ್ರು ಒಳಗಡೆ ಇರುವಂತಹ ಒಂದು ಸ್ಫೂರ್ತಿ ಹೇಗೆ ಯಾವಾಗ್ಲೂ ಅವ್ರ ಒಳಗಡೆ ಇರುತ್ತೆ ಅಂದ್ರೆ, ಮೊದಲನೇದಾಗಿ ಒಂದು ಘನ ಉದ್ದೇಶಕ್ಕಾಗಿ ಬದುಕ್ತಾ ಇರ್ತಾರೆ ಅಂತವ್ರು. ಸೊ ನಾವೆಲ್ಲರೂ ಕೂಡ ಯಾವ್ದಾದ್ರು ಒಂದು ಆ ಉದ್ದೇಶ ಅಂದ್ರೆ ಘನ ಉದ್ದೇಶ, ಇಂಪಾರ್ಟೆಂಟ್ ಆಗಿರುವಂತ ಒಂದು ಗಟ್ಟಿಯಾದ ಒಂದು ಉದ್ದೇಶನ ನಮ್ ಜೊತೆಲಿ ಇಟ್ಕೊಂಡಿದ್ರೆ ನಾವು ಕೂಡ ನಮ್ಮ ಲೈಫ್ಗೆ ಬೇರೆ ಯಾರೋ ಮೋಟಿವೇಟ್ ಮಾಡ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಹೇಗೆ? ಜೀವನ ಯಾರಿಗೂ ತಿಳಿಯದು ತಿಳಿಯದ ಹಾಗೂ ಕೆಲವು ನಿಖರವಾದ ಪದಗಳಲ್ಲಿ ವಿವರಿಸಬಹುದಾದ ಸಂಗತಿ ಅಲ್ಲ. ಜೀವನ ಅಂದ್ರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡಕ್ಕೆ ಎಲ್ಲರಿಗೂ ಆಗಲ್ಲ ಎಕ್ಸಾಕ್ಟ್ ಆಗಿ. ಯಾಕಂದ್ರೆ ಜೀವನದ ರಹಸ್ಯವೇ ಅನಿರೀಕ್ಷಿತತೆ, ಅನ್ಸರ್ಟನಿಟಿ. ಲೈಫಲ್ಲಿ ಸಡನ್ ಸಡನ್ ಆಗಿ ಏನೇನೋ ನಡೆದೋಗ್ಬಿಡುತ್ತೆ, ಯಾರಿಗೂ ಕೂಡ ನೆಕ್ಸ್ಟ್ ಏನು ಅಂತ ಊಹಿಸೋಕೆ ಸಾಧ್ಯ ಇಲ್ಲ. ಹಾಗಾಗಿ ಜೀವನವನ್ನ ವಿಮರ್ಶಿಸೋ ಬದಲು, ಜೀವನ ಏನಪ್ಪಾ ಹೆಂಗಾಗತ್ತಪ್ಪ ಅಂತ ತುಂಬಾ ವಿಮರ್ಶೆ ಮಾಡೋದ್ರ ಬದಲು ಅದನ್ನ ಯಾವ ರೀತಿ ಬದುಕಬೇಕು, ಏನಕ್ಕಾಗಿ ಬದುಕಬೇಕು ಅಂತ ತಿಳ್ಕೊಂಡು ಬದುಕಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ತುಂಬಾ ಲೈಫ್ ಹಂಗೆ ಹಿಂಗೆ ಅಂತ ಯೋಚನೆ ಮಾಡೋದ್ರ ಬದಲು ನಾವ್ ಯಾವ ರೀತಿ ಬದುಕಬೇಕು ಅನ್ನೋದು ನಮ್ ಕೈಯಲ್ಲಿದೆ, ಯಾಕೆ ಬದುಕಬೇಕು ಅಂತ ತಿಳ್ಕೊಂಡು ಬದುಕೋದು ನಮ್ಮ ಕೈಯಲ್ಲಿದೆ. ಅದೇ ನಮ್ಗೆ ಅತಿ ಮುಖ್ಯವಾದ ಸಂಗತಿ ಆಗತ್ತೆ. ಈ ನಿಟ್ಟಿನಲ್ಲಿ ಈ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಲು ಒಂದು ಘನವಾದ ಉದ್ದೇಶವನ್ನಿಟ್ಟುಕೊಂಡು ಬದುಕುವುದರಿಂದ ಬದುಕು ಹಸನಾಗುತ್ತದೆ. ಏನಿದೆ ನಿಮ್ಮ, ನೀವ್ ಏನು ಉದ್ದೇಶಕ್ಕೆ ಬದುಕ್ತಾ ಇದ್ದೀರಾ, ಅಥವಾ ಏನು ನಿಮ್ಮ ಅಂತಿಮ ಗುರಿ ಏನು, ಏನ್ ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ ನಿಮ್ ಜೀವನದಲ್ಲಿ, ಯಾಕೆ ಆ ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಈ ತರ ನಮ್ಗೆ ಎಷ್ಟು ಕ್ಲಾರಿಟಿ ಇರುತ್ತೆ ನಮ್ಮ ಒಳಗಡೆ. ನನಗೆ ಈ ಉದ್ದೇಶ ನನಗೆ ತುಂಬಾ ಇಂಪಾರ್ಟೆಂಟ್, ನನ್ನ ಬದುಕಲ್ಲಿ ಈ ಉದ್ದೇಶನ ಇಟ್ಕೊಂಡಿದ್ದೀನಿ ನಾನು ಅಂತ ಯಾರು ಇಟ್ಕೊಂಡಿರ್ತಾರೆ ಅವರ ಬದುಕು ಯಾವಾಗ್ಲೂ ಕೂಡ ಹಸನಾಗಿರುತ್ತೆ. ಹಾಗೆ ನೋಡಿದ್ರೆ ಹೆಚ್ಚುತ್ತಿರುವ ಬದುಕಿನ ಸಂಕೀರ್ಣತೆಯಲ್ಲಿ ಕೇವಲ ನೆಮ್ಮದಿ ಹಾಗೂ ತೃಪ್ತಿಕರವಾಗಿ ಬದುಕಬೇಕೆಂದು ನಿರ್ಧರಿಸಿ ಅದಕ್ಕೆ ತಕ್ಕಂತೆ ಸರಳವಾಗಿ ಬಾಳಿ ಬದುಕಿದರೂ ಪ್ರಸ್ತುತ ದಿನಮಾನ ದಿನಮಾನದಲ್ಲಿ ಅದೊಂದು ಸಾಧನೆಯೇ ಸರಿ. ನಾವ್ ಅನ್ಕೊಂಡಿದೀವಿ ಸಾಧನೆ ಅಂದ್ರೆ ಬಹಳ ದೊಡ್ಡದೇನೋ ಮಾಡ್ಬೇಕು ಅಂತ, ಆದ್ರೆ ಇಲ್ಲೇನ್ ಹೇಳ್ತಿದ್ದಾರೆ ಅಂದ್ರೆ ಈ ಇವತ್ತಿನ ಒಂದು ಈ ಜನ್ರೇಷನ್ ಅಥವಾ ಇವತ್ತಿನ ಈ ಸ್ಥಿತಿಯಲ್ಲಿ ನೆಮ್ಮದಿಯಿಂದ ತೃಪ್ತಿಯಿಂದ ನಾವು ಸರಳವಾಗಿ ಸಿಂಪಲ್ ಆಗಿ ಬದುಕೋದೇ ಒಂದು ಸಾಧನೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸಿಂಪಲ್ ಆಗಿ ಬದುಕೋದು ಸಾಮಾನ್ಯ ವಿಚಾರ ಅಲ್ಲ, ಎಲ್ಲರ ಕೈಲೂ ಬದುಕಕ್ಕಾಗಲ್ಲ ಆ ತರ. ಸೊ ನೆಮ್ಮದಿಯಿಂದ ಬದುಕೋದೇ ಸಾಧನೆ. ನೆಮ್ಮದಿಯಿಂದ ತೃಪ್ತಿಯಾಗಿ ಸರಳವಾಗಿ ಬಾಳಿ ಬದುಕೋದು ಕೂಡ ಒಂದು ದೊಡ್ಡ ಸಾಧನೆನೇ ಹೌದು. ಇದನ್ನ ಹೊರತುಪಡಿಸಿ ಒಂದು ಉನ್ನತವಾದ ಗುರಿ ಮತ್ತು ಉದ್ದೇಶವನ್ನಿಟ್ಟುಕೊಂಡು ಬದುಕಿದರಂತೂ ಬದುಕು ಬಂಗಾರವಾಗುತ್ತದೆ. ಯಾರು ಲೈಫಲ್ಲಿ ಅದಕ್ಕೆ ಹೇಳ್ತಾರೆ ಗೊತ್ತಾ, ಖಾಲಿ ಖಾಲಿಯಾಗಿರೋ ಮನ್ಸು ದೆವ್ವಗಳ ವರ್ಕ್ಶಾಪ್ ಇದ್ದಂಗೆ ಅಂತ ಹೇಳ್ತಾರಲ್ವಾ. ಅಂದ್ರೆ ಖಾಲಿಯಾಗಿರುವಂತ ಒಂದು ತಲೆಯಲ್ಲಿ ಬರೀ ಬೇಡವಾಗಿರೋ ಯೋಚನೆಗಳೇ ಓಡುತ್ತೆ. ಯಾರಿಗೆ ಮೈ ತುಂಬಾ ಕೆಲ್ಸ ಇರುತ್ತೆ, ಆ ಕೆಲ್ಸದ ಒಂದು ಕಮಿಟ್ಮೆಂಟ್ ಇರುತ್ತೆ, ಆ ಕೆಲ್ಸ ಯಾಕೆ ಮಾಡ್ತಾ ಇದೀನಿ ಅಂತ ಗೊತ್ತಿರುತ್ತೆ, ಆ ಕೆಲ್ಸನ ಯಾರು ಪ್ರೀತಿಸಿ ಮಾಡ್ತಿರ್ತಾರೆ, ನನ್ನ ಲೈಫಲ್ಲಿ ಇದೊಂದು ಗೋಲ್ ಇಟ್ಕೊಂಡಿದ್ದೀನಿ, ನಾನು ಅಚೀವ್ ಮಾಡ್ಲೇಬೇಕು ಅಂತ ಯಾರು ಹೋಗ್ತಿರ್ತಾರೆ, ಅವ್ರು ಯಾವತ್ತೂ ಕೂಡ ಕುಗ್ಗಲ್ಲ. ಅವ್ರು ಯಾವತ್ತೂ ಕೂಡ ಅವ್ರ ಲೈಫಲ್ಲಿ ಏನೇ ಆದ್ರೂ ಕೂಡ ಅವರು ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕಂದ್ರೆ ಅವರ ಫೋಕಸ್ ಏನಿದ್ರು ಕೂಡ ಅವರ ಗುರಿ ಮತ್ತೆ ಉದ್ದೇಶದ ಮೇಲಿರುತ್ತೆ. ಹಾಗಾಗಿ ಯಾರು ತಮ್ಮ ಜೀವನದಲ್ಲಿ ಏನಕ್ಕೆ ಬದುಕ್ತಾ ಇದೀವಿ ಅನ್ನೋ ಒಂದು ಗೋಲ್ ಇಟ್ಕೊಂಡ್ರೆ ಅಂಥವ್ರು ಯಾವತ್ತೂ ಕೂಡ ಬೇರೆಯವ್ರಿಗೆ ಮೋಟಿವೇಟ್ ಮಾಡ್ಲಿ ಅಂತ ವೆಯ್ಟ್ ಮಾಡಲ್ಲ. ಸೊ ಒಂದು ಘನ ಉದ್ದೇಶಕ್ಕಾಗಿ ಬದುಕೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಸ್ಫೂರ್ತಿಯಿಂದ ಇರಬಹುದು. ಎರಡನೇದು, ಉತ್ತಮ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳಿ.
ಉತ್ತಮ ವ್ಯಕ್ತಿತ್ವ ಅಂದ್ರೆ ನೋಡಿ, ವ್ಯಕ್ತಿಯು ಜೀವನದಲ್ಲಿ ಸಫಲನಾಗಲು ಉತ್ತಮವಾದ ವ್ಯಕ್ತಿತ್ವವನ್ನ ಪಾಲಿಸಬೇಕಾಗಿದೆ. ಲೈಫಲ್ಲಿ ನಾವು ಯಶಸ್ಸಾಗಬೇಕು ಅಂತ ಅಂದ್ರೆ ನಾವು ಕಮ್ಯುನಿಕೇಶನ್ ಸ್ಕಿಲ್ ಕಲ್ತ್ಕೋಬೇಕು, ಎಜುಕೇಶನ್ ಮಾಡಬೇಕು ಅಂತ ಒಂದ್ ಕಡೆ ನೋಡಿದೀವಿ. ಆದ್ರೆ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ನಮ್ಮ ಪರ್ಸ್ನಾಲಿಟಿನ ನಾವು ಡೆವಲಪ್ ಮಾಡ್ಕೋಬೇಕು. ಅದಕ್ಕೆ ಇವಾಗೆಲ್ಲ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕ್ಲಾಸ್ಗಳು ತುಂಬಾ ಬಂದಿದೆ. ಸ್ಕೂಲ್ಗಳಲ್ಲೂ ಕೂಡ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ಗಳು ಬರ್ತಾ ಇದೆ. ಇವತ್ತು ದೊಡ್ಡ ದೊಡ್ಡ ಕಂಪ್ನಿಗೆ ಸೇರ್ಕೋಬೇಕು ಅಂತ ಅಂದ್ರೆ ಇಂಟರ್ವ್ಯೂ ಏನ್ ಮಾಡ್ತಾರೆ, ಅಲ್ಲಿ ಪರ್ಸ್ನಾಲಿಟಿನೇ ಮೇಜರ್ ಆಗಿ ಇಂಟರ್ವ್ಯೂ ಮಾಡ್ತಾರೆ, ಚೆಕ್ ಮಾಡ್ತಾರೆ. ಯಾಕೆ ಅಂದ್ರೆ ಇವತ್ತು ಪರ್ಸ್ನಾಲಿಟಿ ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಸೊ ಒಂದು ವ್ಯಕ್ತಿ ಸಫಲ ಆಗ್ಬೇಕು ಅಂದ್ರೆ ಮೊದಲು ಅವರು ಅವರ ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕು. ನನಗೆ ಟ್ಯಾಲೆಂಟ್ ಇದೆ, ನನಗೆ ಸ್ಕಿಲ್ ಇದೆ, ನನಗೆ ಎಜುಕೇಶನ್ ಇದೆ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ನಮ್ಮ ಪರ್ಸ್ನಾಲಿಟಿ ಏನಿದೆ, ವ್ಯಕ್ತಿತ್ವ ಹೇಗಿದೆ ಅಂತ ನೋಡ್ಕೋಬೇಕು. ಹಾಗಿದ್ಮೇಲೆ ಈ ಜಗತ್ತಿನ ಇತಿಹಾಸದಲ್ಲಿ ಸಂಪತ್ತಿಗೆ ಹಾಗೂ ಹಣವಂತರಿಗೆ ಆದ್ಯತೆ ಇದೆ. ಹೌದು, ಇಲ್ಲಿವರೆಗೂ ಯಾ ಏನೆಲ್ಲ ಇತಿಹಾಸ ಇದೆ, ಹೌದು, ಹಣ ಮತ್ತೆ ಶ್ರೀಮಂತರಿಗೆ ಆ ಆದ್ಯತೆ ಇದೆ. ಆದ್ರೆ ಶ್ರೀಮಂತರಲ್ಲಿ ಉತ್ತಮ ವ್ಯಕ್ತಿತ್ವನೂ ಇಟ್ಕೊಂಡಿರುವಂತಹ ವ್ಯಕ್ತಿಗಳಿಗೆ ಎಲ್ಲದಕ್ಕಿಂತ ಹೆಚ್ಚು ಗೌರವ ಇದೆ, ಎಲ್ಲದಕ್ಕಿಂತ ಹೆಚ್ಚು ನಾವು ಅವ್ರನ್ನ ನೆನಪಲ್ಲಿ ಇಟ್ಕೊಂಡಿರ್ತೀವಿ. ಫಾರ್ ಎಕ್ಸಾಂಪಲ್, ಇವತ್ತು ಪುನೀತ್ ರಾಜ್ಕುಮಾರ್ ಸರ್ ಆಗಿರ್ಬೋದು, ಅವ್ರ ಹತ್ರ ಹಣನೂ ಇತ್ತು, ಓಕೆ, ಹೆಸರು ಇತ್ತು, ಹಣ ಕೀರ್ತಿ ಎರಡೂ ಇತ್ತು. ಜೊತೆಗೆ ಅವರ ಪರ್ಸ್ನಾಲಿಟಿ ಹೇಗಿತ್ತು, ಅವರ ವ್ಯಕ್ತಿತ್ವ ಹೇಗಿತ್ತು, ಅದಕ್ಕೆ ಇವತ್ತು ಪುನೀತ್ ರಾಜ್ಕುಮಾರ್ ಸರ್ನ ಇವತ್ತಿಗೂ ಕೂಡ ಅಷ್ಟೇ ಗೌರವದಿಂದ ನೋಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಅಷ್ಟು ಅವರ ಪರ್ಸ್ನಾಲಿಟಿಯಿಂದ ಜನನ ಗೆದ್ದಿದ್ರು, ಬರೀ ನಟನೆಯಿಂದ ಮಾತ್ರ ಅಲ್ಲ, ಬರೀ ಆಕ್ಟಿಂಗ್ ಇಂದ ಮಾತ್ರ ಅಲ್ಲ, ಅವರ ಪರ್ಸ್ನಾಲಿಟಿಯಿಂದ ಕೂಡ ಗೆದ್ದಿದ್ರು. ಅದೇ ತರ ಯಾರೇ ಆಗಿರ್ಬೋದು, ಅವ್ರ ಹತ್ರ ಎಷ್ಟೇ ಹಣ ಇರ್ಬೋದು, ಅವ್ರಿಗೆ ಗೌರವ ಇರ್ಬೋದು, ಆದ್ರೆ ಹಣ ಪ್ಲಸ್ ವ್ಯಕ್ತಿತ್ವ ಎರಡೂ ಇದ್ದಾಗ ಅವ್ರನ್ನ ಇತಿಹಾಸನೇ ನೆನಪಲ್ಲಿ ಇಟ್ಕೊಳ್ಳುತ್ತೆ, ಒಳ್ಳೆ ರೀತಿಯಲ್ಲಿ ನೆನಪಲ್ಲಿ ಇಟ್ಕೊಳ್ಳುತ್ತೆ ಅನ್ನೋದನ್ನ ಇಲ್ಲಿ ನೋಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಹಾಗೇನೆ ಯಾರಲ್ಲಿ ಒಂದು ಉತ್ತಮ ವ್ಯಕ್ತಿತ್ವ ಮತ್ತೆ ಶ್ರೀಮಂತಿಕೆ ಇರುತ್ತೋ ಅವ್ರ ಹತ್ರ ಬೇರೆ ಯಾರು ಸುಳಿಯೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ವ್ಯಕ್ತಿ ಶ್ರೀಮಂತನಲ್ದೇ ಇದ್ರೂ ಕೂಡ, ಇನ್ ಕೇಸ್ ವ್ಯಕ್ತಿ ಶ್ರೀಮಂತ ಅಲ್ದೇ ಇದ್ರೂನು ಅವನಲ್ಲಿ ಒಳ್ಳೆ ವ್ಯಕ್ತಿತ್ವ ಇದ್ರೆ ಆ ವ್ಯಕ್ ಸಮಾಜ ಅವನ್ನ ಗೌರವಿಸತ್ತೆ. ನಾವ್ ಅನ್ಕೊಂಡಿದೀವಿ ದುಡ್ಡಿಲ್ಲ, ಆ ದುಡ್ಡಿದ್ರೆ ಮಾತ್ರ ಗೌರವ ಅಂತ. ಬಟ್ ಅದನ್ನ ನಾವು ನೋಡೋದಾದ್ರೆ ಇವತ್ತು ಸಾಲು ಮರದ ತಿಮ್ಮಕ್ಕ ಅವ್ರ ಹತ್ರ ದುಡ್ಡಿರ್ಲಿಲ್ಲ, ಬಟ್ ಗೌರವ ಇತ್ತು ಅಲ್ವಾ? ಅಂದ್ರೆ ಈ ತರ ಎಷ್ಟೋ ಜನಗಳಿಗೆ ಹಣ ಇಲ್ಲ ಅಂದ್ರೂ ಗೌರವ ಇದೆ, ಯಾಕಂದ್ರೆ ಅವರ ವ್ಯಕ್ತಿತ್ವ. ಹಾಗಿದ್ಮೇಲೆ ನೋಡಿ, ಹಣ ಇದ್ದವ್ರ ಹತ್ರ ಗೌರವ ಇದ್ರೂನು ಆ ಗೌರವ ಇನ್ನಷ್ಟು ಹೆಚ್ಚಾಗತ್ತೆ. ಹಣ ಇಲ್ಲದೆ ಇದ್ರೂ ಕೂಡ ವ್ಯಕ್ತಿತ್ವ ಇದ್ರೆ ಆ ಗೌರವ ಹಾಗೆ ಇರುತ್ತೆ ಅಂಡ್ ಇನ್ನೂ ಹೆಚ್ಚಾಗತ್ತೆ. ಅಂದ್ರೆ ಹಣದಿಂದ ಗೌರವ ಅಲ್ಲ, ವ್ಯಕ್ತಿತ್ವದಿಂದ ಗೌರವ ಅನ್ನೋದನ್ನ ಇಲ್ಲಿ ಅರ್ಥ ಮಾಡಿಸ್ತಾ ಇದ್ದಾರೆ. ಸಮಾಜದಲ್ಲಿ ಎಲ್ಲರಿಗಿಂತ ಗೌರವ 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 ದರಗಳು ಸಿಗಲು ಮೊದಲು ನಮ್ಮ ನಮ್ಮ ವ್ಯಕ್ತಿತ್ವವನ್ನ ನಾವು ಉತ್ತಮಗೊಳಿಸ್ಕೋಬೇಕು, ಮೊದಲ ಆದ್ಯತೆಯಾಗಿರ್ಬೇಕು. ಇದರಿಂದ ಸಿಗುವ ಗೌರವಗಳು ಹಾಗೂ ಪ್ರಯೋಜನಗಳು ನಮ್ಮ ಬದುಕಿನ ಉತ್ಸಾಹವನ್ನು ಹೆಚ್ಚು ಮಾಡುತ್ತೆ. ಅಂದ್ರೆ ಯಾವಾಗ ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವದಿಂದ ಜನರನ್ನ ಆಕರ್ಷಣೆ ಮಾಡ್ತಾರೆ, ಯಾವಾಗ ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವದಿಂದ ಜನಗಳಿಗೆ ಹತ್ರ ಆಗ್ತಾರೆ, ಯಾವಾಗ ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವದಿಂದ ಇನ್ನೊಬ್ರಿಗೆ ಇನ್ಸ್ಪೈರ್ ಆಗ್ತಾರೆ, ಅವರು ಯಾವತ್ತಿದ್ರೂ ಕೂಡ ಜೀವನದಲ್ಲಿ ಮೋಟಿವೇಶನ್ನ ಕಳ್ಕೊಳ್ಳಲ್ಲ, ಇನ್ಸ್ಪಿರೇಷನ್ನ ಕಳ್ಕೊಳ್ಳಲ್ಲ. ಯಾವಾಗ್ಲೂ ಅವ್ರಿಗವ್ರು ಇನ್ಸ್ಪೈರ್ ಆಗಿರ್ತಾರೆ, ಅವ್ರಿಗವ್ರು ಮೋಟಿವೇಶನ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಈಗ ನೀವು ನಿಮ್ಮ ಲೈಫಲ್ಲಿ ಯಾವಾಗ್ಲೂ ಸ್ಫೂರ್ತಿಯಿಂದ ನಾವಿರ್ಬೇಕು ಅಂದ್ರೆ ಮೊದಲನೇದು ಜೀವನದಲ್ಲಿ ಒಂದು ಗುರಿ ಮತ್ತೆ ಉದ್ದೇಶನ ಇಟ್ಕೊಂಡಿರ್ಬೇಕು. ಎರಡನೇದು ಆ ಗುರಿ ಮತ್ತೆ ಉದ್ದೇಶವನ್ನ ಸಾಧನೆ ಮಾಡೋದಕ್ಕೆ ನಮ್ಮ ವ್ಯಕ್ತಿತ್ವವನ್ನ ನಾವು ಅಳವಡಿಸ್ಕೋಬೇಕು, ಡೆವಲಪ್ ಮಾಡ್ಕೊಬೇಕು, ಒಳ್ಳೆ ರೀತಿಯಲ್ಲಿ ರೂಪ ರೂಪುಗೊಳಿಸ್ಬೇಕು. ಸೊ ಮೂರನೇದು ಜೀವನವನ್ನು ಬಂದಂತೆ ಸ್ವೀಕರಿಸೋದು. ಯಾರು ಜೀವನದಲ್ಲಿ ಸ್ಫೂರ್ತಿಯಿಂದ ಇರ್ತಾರೆ ಅಂದ್ರೆ ಲೈಫ್ನ ಆಸ್ it is ಹೇಗಿದೆ ಹಾಗೆ ನೋಡುವಂಥವ್ರು, ಅದನ್ನ ಹಾಗೆ ಅಕ್ಸೆಪ್ಟ್ ಮಾಡುವಂಥವ್ರು. ಜೀವನ ಪಯಣವು ರಹಸ್ಯಕಾರಿ ತಿರುವುಗಳಿಂದ ಕೂಡಿದ್ದು ಇಲ್ಲಿ ಅನೇಕ ಸಾರಿ ಆ, ಅಪೇಕ್ಷಿತ ಹಾಗೂ ಅನಪೇಕ್ಷಿತ ಸಂಗತಿಗಳು ಘಟಿಸ್ತಾ ಇರುತ್ತೆ. ಅಪೇಕ್ಷಿತ ಸಂಗತಿಗಳು ಘಟಿಸಿದಾಗ ನಮಗೆ ಸಂತೋಷವಾಗುವುದು ಹಾಗೂ ಅನಪೇಕ್ಷಿತ ಸಂಗತಿಗಳು ಘಟಿಸಿದಾಗ ಚಿಂತಿಸುವುದು ಸಾಮಾನ್ಯ ಸಂಗತಿಯಾಗಿದೆ. ಈ ಮನೋಭಾವನೆಯಿಂದ ಹೊರಬಂದಾಗಲೇ ಈ ಬದುಕು ಚಿಂತಾ ಮುಕ್ತವಾಗುವುದು ಹಾಗೂ ನಿಜವಾದ ಸ್ವಾತಂತ್ರ್ಯತೆಯನ್ನು ಅನುಭವಿಸೋಕೆ ಕೂಡ ಸಾಧ್ಯವಾಗುವುದು. ಹೀಗೆ ಜೀವನವನ್ನು ಬಂದಂತೆ ಸ್ವೀಕರಿಸುವ ಸ್ಥಿತಪ್ರಜ್ಞರಾದಂತೆ ನಾವು ಮನಸ್ಸಿನ ಅತಿರೇಕಗಳಿಂದ ಮುಕ್ತಿ ಹೊಂದಿ ನೋವು ನಲಿವುಗಳ ಭಾವ ಭಾವಾತಿರೇಕಗಳಿಂದ ಪಾರಾಗಿ ಸಮತೋಲಿತ ಬದುಕು ನಡೆಸಲು ಸಾಧ್ಯ. ಅಂದ್ರೆ ನಮ್ಗೆ ನಾವೇನ್ ಅನ್ಕೊಳ್ತೀವಿ ಅದು ಆದಾಗ ಜೀವನದಲ್ಲಿ ಸಂತೋಷ ಆಗುತ್ತೆ. ನಾವು ಏನ್ ಬೇಡ ಅನ್ಕೊಂಡಿರ್ತೀವಿ ಅದು ನಡೆದಾಗ ನಮ್ಗೆ ದುಃಖ ಆಗುತ್ತೆ. ನಮ್ಗೆ ಒಳ್ಳೇದಾದಾಗ ಖುಷಿ ಆಗುತ್ತೆ, ಕೆಟ್ಟದಾದಾಗ ದುಃಖ ಆಗುತ್ತೆ. ಒಳ್ಳೇದಾದಾಗ ಖುಷಿನೂ ಆಗಿ ಕೆಟ್ಟದಾದಾಗ ದುಃಖನೂ ಆಗ್ತಾ ಇರೋದು ಸಾಮಾನ್ಯವಾಗಿದೆ. ಆದ್ರೆ ಇವೆರಡೂ ಕೂಡ ಹೆಚ್ಚಾದಾಗ ಹೆವಿ ಎಕ್ಸೈಟ್ಮೆಂಟ್ ಕಳ್ಕೊಂಡ ತಕ್ಷಣ ಮುಗ್ದೇ ಹೋಯ್ತು ಅಂತ ಅನ್ಕೊಳ್ಳೋದನ್ನ ಬಿಟ್ಟು ನಾವೇನ್ ಅನ್ಕೊಂಡಿದ್ವಿ ಅದಾಗಿದೆ, ಅಕ್ಸೆಪ್ಟ್. ನಾವೇನ್ ಅನ್ಕೊಂಡಿಲ್ಲ ಅದು ಆಗಿದೆ, ಓಕೆ, ಅಕ್ಸೆಪ್ಟ್. ಸೊ ಯಾರು ಜೀವನಾನ ಬಂದಂತೆ ಸ್ವೀಕರಿಸೋದನ್ನ ಪ್ರಾಕ್ಟೀಸ್ ಮಾಡ್ತಾರೆ ಅವರಿಗೆ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇರೋದಿಲ್ಲ. ಸೊ ಅವ್ರು ಯಾವಾಗ್ಲೂ ಫ್ರೀಡಮಲ್ಲಿ ಇರ್ತಾರೆ, ಯಾವುದೇ ರೀತಿಯಾದಂತಹ ರಿಸಲ್ಟ್ಗೆ ಅವರು ಅಡಿಕ್ಟ್ ಆಗಿರೋದಿಲ್ಲ, ಅದಕ್ಕೋಸ್ಕರ ಅವರು ಅದ್ ಅದ್ರ ಅದನ್ನ ಅವರು ನೋಡ್ತಾ ಇರೋದಿಲ್ಲ. ಹಾಗಾಗಿ ನಮ್ಗೆ ಸ್ಫೂರ್ತಿ ಇಂಪಾರ್ಟೆಂಟ್ ಅಂದ್ರೆ ಮೊದಲನೇದಾಗಿ ನಾವು ಜೀವನ ಬಂದಂತೆ ಸ್ವೀಕರಿಸ್ಬೇಕು. ಹೀಗೇ ಇರ್ಬೇಕು ಅಂತ ಅನ್ಕೊಂಡು ಅದೊಂದ್ ಸ್ವಲ್ಪ ಉಲ್ಟಾ ಆದ ತಕ್ಷಣ ಜೀವನನೇ ಮುಗ್ದೋಯ್ತು ಅನ್ನೋರು ಸ್ಫೂರ್ತಿ ಕಳ್ಕೊಳ್ತಾರೆ. ಜೀವನ ಬಂದಂತೆ ಸ್ವೀಕರಿಸೋರು ಯಾವಾಗಲೂ ಸ್ಫೂರ್ತಿದಾಯಕ ಜೀವನನ ನಡೆಸ್ತಾ ಇರ್ತಾರೆ. ಇದು ಮೂರನೇದು. ಇನ್ನು ನಾಲ್ಕನೇದೇನು? ಉತ್ತಮ ದಿನಚರಿ ನಿರ್ವಹಣೆ. ಸೊ ಪ್ರತಿದಿನ ನಾವು ನಮ್ಮ ಡೈಲಿ ರೊಟೀನ್ ಏನಿದೆ ಅದನ್ನು ಸರಿಯಾಗಿ ಮಾಡಬೇಕು. ಫಾರ್ ಎಕ್ಸಾಂಪಲ್, ಒಂದು ಡಿಸಿಪ್ಲಿನ್ ಇಲ್ಲದೆ ಇರುವಂತಹ ರೊಟೀನ್ ಏನಿದೆ ಅದು ನಮ್ಮನ್ನು ನಮ್ಮ ನಮ್ಮ ವ್ಯಕ್ತಿತ್ವನೂ ಹಾಳು ಮಾಡುತ್ತೆ, ನಮ್ಮ ಗುರಿಯನ್ನು ನಾವು ತಲುಪೋಕೆ ಲೇಟ್ ಆಗುತ್ತೆ, ಆ್ಯಂಡ್ ಯಾವಾಗಲೂ ಕೂಡ ನಮಗೇನೋ ಒಂಥರ ಏನೂ ಆಗಲ್ಲ ಮಾಡೋಕ್ಕೆ ಅನ್ನೋ ಒಂದು ಮೈಂಡ್ಸೆಟ್ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು ದಿನಚರಿನ ರೂಪಿಸ್ಕೋಬೇಕು. ಅನೇಕರಿಗೆ ಜೀವನ ಹಾಗೂ ಸಮಯದ ಮಹತ್ವ ತಿಳಿದಿಲ್ಲ. ಟೈಮ್ನ ತುಂಬ ಯಾರು ವೇಸ್ಟ್ ಮಾಡ್ತಾ ಇರ್ತಾರೆ ಅವ್ರ ಲೈಫ್ ಯಾವತ್ತೂ ಖಾಲಿ ಆಗ್ತಾ ಹೋಗುತ್ತೆ. ಟೈಮ್ ಹೋದಂಗೆ ಪಾಸ್ ಆದಂಗೆ ಪಾಸ್ ಆದಂಗೆ ಅವರು ಕೂಡ ಲೈಫಲ್ಲಿ ಫೇಲ್ ಆಗ್ತಾ ಹೋಗ್ತಾರೆ. ಓಕೆ, ಅಂದರೆ ಸರಿಯಾಗಿ ಸಮಯನ ಯೂಸ್ ಮಾಡ್ಕೊಳಕ್ ಬರ್ದೇ ಇರೋರು ಮತ್ತು ದಿನಚರಿನ ಸರಿಯಾಗಿ ನಿರ್ವಹಣೆ ಮಾಡಕ್ ಬರ್ದಿರೋರು ಸುಮ್ಮನೆ ಕಾಲ ಕಳೀತಾರೆ. ಆದರೆ ಸಾಧಕರು ಮಾತ್ರ ತಾವು ಅನುದಿನ ಮಾಡುವ ಕಾರ್ಯಗಳ ಕುರಿತು ದಿನಚರಿಯನ್ನು ಸಿದ್ಧಪಡಿಸ್ತಾರೆ. ಯಾರು ಸಾಧನೆ ಮಾಡಬೇಕು ಅಂತ ಇರ್ತಾರೆ, ಜೀವನದಲ್ಲಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಿರ್ತಾರೆ, ತಮ್ಮ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ತಾ ಇರ್ತಾರೆ, ಅವ್ರು ಯಾವಾಗ್ಲೂ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಕಾರ್ಯದಲ್ಲಿ ಯಾವಾಗ್ಲೂ ಕೂಡ ಒಂದು ಟೈಮ್ ಟೇಬಲ್ ಹಾಕೊಂಡಿರ್ತಾರೆ. ಸುಮ್ಮನೆ ಕುತ್ಕೊಳ್ಳಲ್ಲ ಅವರು, ಏನಾದ್ರೂ ಒಂದು ಮಾಡ್ತಾ ಇರ್ತಾರೆ ಅವರು ಜೀವನಕ್ಕೆ ಅವರ ಉದ್ದೇಶವನ್ನ ಪೂರ್ತಿ ಮಾಡಕ್ಕೆ ಬೇಕಾಗಿರುವಂಥದ್ದು. ಹಾಗಾಗಿ ಅದನ್ನ ನಾವು ಕೂಡ ಸಿದ್ಧಪಡಿಸ್ಕೋಬೇಕು. ಬೆಳಗ್ಗೆ ಎದ್ದಾಗ ಈ ಈ ಅವರ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ನಮ್ಗೆ ಇಡೀ ದಿನದ ಒಂದು ಟೈಮ್ ಟೇಬಲ್ ಇರಬೇಕು. ಅವಾಗ ನಮ್ಮ ಲೈಫಲ್ಲಿ ನಮಗೆ ಬೇ ಎಷ್ಟು ನಮಗೆ ಗೊತ್ತಾಗ್ಬಿಡುತ್ತೆ, ಓ ಈ ಟೈಮಲ್ಲಿ ನಾನು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ಓ ಇಷ್ಟು ಸಮಯ ನನಗೆ ಸುಮ್ಮನೆ ಕಳೀತಾ ಇದ್ದೀನಿ, ಆ ಜಾಗದಲ್ಲಿ ನಾನು ಬೇರೆ ಏನು ಮಾಡಬಹುದು ಅಂತ ಯೋಚನೆನಾದ್ರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ್ಯಂಡ್ ಗುರಿ, ಉದ್ದೇಶ, ಕೆಲಸದ ಮೇಲೆ ಫೋಕಸ್ ಇರೋರಿಗೆ ಸಮಯ ವೇಸ್ಟ್ ಅಂತ ಅನ್ಸೋಕೆ ಟೈಮ್ ಇರೋದಿಲ್ಲ, ಅಷ್ಟು ನೀಟಾಗಿ ಅವರು ಶೆಡ್ಯೂಲ್ ಮಾಡ್ಕೊಂಡಿರ್ತಾರೆ. ಸೊ ಆ ಥರದ ದಿನಚರಿನ ನಾವು ಮಾಡ್ಕೋಬೇಕಾಗಿದೆ. ನಾವು ದಿನಚರಿ ಪ್ರಾರಂಭಿಸಿ ದಿನದ ಅಂತ್ಯದಲ್ಲಿ ಪ್ರತಿದಿನ ಕೈಗೊಂಡ ಕೆಲಸಗಳನ್ನ ವಿವರಣೆಯನ್ನ ದಾಖಲಿಸುತ್ತಾ ಈ ದಿನ ನಾನು ನನ್ನ ಸಮಯನ ಸರಿಯಾಗಿ ಬಳಸ್ಕೊಂಡು ಬಳಸ್ಕೊಂಡ ಅನ್ನೋ ಪ್ರಶ್ನೆಯನ್ನ ಕೇಳ್ತಾ ದಿನಚರಿಯನ್ನ ನಿರ್ವಹಿಸ್ ನಿರ್ವಹಿಸ್ತಾ ಇದ್ರೆ ಜೀವನ ಜೀವನದಲ್ಲಿ ಒಂದು ಶಿಸ್ತು ಬರುತ್ತೆ. ಆ ಶಿಸ್ತು ಬಂದಾಗ ನಿಗದಿತ ಗುರಿಯನ್ನು ನಿಯಮಿತವಾಗಿ ತಲುಪಲು ಕೂಡ ಸಾಧ್ಯವಾಗುತ್ತೆ. ಆಗ ಬದುಕು ಉತ್ತಮ ಅಂತ ಅನ್ಸುತ್ತೆ, ನಮ್ಮೇಲೆ ನಮಗೆ ಪ್ರೌಡ್ ಫೀಲ್ ಆಗುತ್ತೆ, ನಾವು ಇದನ್ನೆಲ್ಲ ಫಾಲೋ ಮಾಡ್ತಾ ಇದ್ದೀವಿ ಅಂತ. ಸೊ ನಮಗೆ ನಾವು ಇನ್ಸ್ಪೈ ಯಾರೆಲ್ಲ ಬೋರಿಂಗ್ ಜೀವನ ಮಾಡ್ತಾ ಇದ್ದೀರಾ, ಒಂದು ನಿಮಗೆ ಗುರಿ ಆ್ಯಂಡ್ ಉದ್ದೇಶ ಯಾವುದೂ ಇರೋದಿಲ್ಲ. ಎರಡನೇದು, ನಿಮ್ಮ ವ್ಯಕ್ತಿತ್ವವನ್ನು ಅಪ್ಡೇಟ್ ಮಾಡ್ಕೊಳ್ಳೋದ್ರ ಕಡೆಗೆ ನೀವು ಫೋಕಸ್ ಮಾಡ್ತಾ ಇರೋದಿಲ್ಲ. ಆ್ಯಂಡ್ ಮೂರನೇದು, ಲೈಫಲ್ಲಿ ತುಂಬ ಓವರ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬಿಟ್ಟು ಬಂದಂತೆ ಸ್ವೀಕರಿಸೋದನ್ನ ಕಲ್ತಿರಲ್ಲ. ಆ್ಯಂಡ್ ನಾಲ್ಕನೇದು, ನಮಗೆ ದಿನಚರಿ ಇರೋದಿಲ್ಲ, ಅಂದರೆ ನಮಗೊಂದು ಡೈಲಿ ಡಿಸಿಪ್ಲಿನ್, ಡೈಲಿ ರೊಟೀನ್ ಇರೋದಿಲ್ಲ. ಸೊ ಇದಿಷ್ಟು ಕೂಡ ಇದನ್ ಯಾರು ಇದು ಯಾರ ಹತ್ರ ಇದೆ, I mean ಇವಾಗ ನಾನು ಏನೇನು ಹೇಳ್ದೆ ಇದೆಲ್ಲ ಯಾರ ಹತ್ರ ಇದೆ ಯಾರ ಹತ್ರ ಇಲ್ಲ, ಅದಕ್ಕೆ ತಕ್ಕಂತೆ ನಾವು ನಮ್ಮ ಜೀವನ ಮಾಡ್ತಾ ಇರ್ತೀವಿ. ಸೊ ನಮ್ಮ ಲೈಫಲ್ಲಿ ನಾವು ಸ್ಫೂರ್ತಿದಾಯಕ ಜೀವನ ನಡೆಸಬೇಕು ಅಂದರೆ ಮೊದಲನೇದಾಗಿ ಜೀವನದಲ್ಲಿ ಒಂದು ಗುರಿ ಮತ್ತು ಉದ್ದೇಶನ ಇಟ್ಕೋಬೇಕು. ಹಾಗೆ ನಮ್ಮ ವ್ಯಕ್ತಿತ್ವನ ದಿನದಿಂದ ದಿನಕ್ಕೆ ನಾವು ಅಭಿವೃದ್ಧಿ ಪಡಿಸ್ಕೊಳ್ತಾ ಹೋಗಬೇಕು, ಹೊಸ ಹೊಸ ವಿಚಾರಗಳನ್ನು ಕಲಿಬೇಕು. ನಮ್ಮಲ್ಲೇ ಬೇಡವಾದ ಎಷ್ಟೊಂದು ಗುಣಗಳಿದೆ, ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊತಾ, ಡಿಲೀಟ್ ಮಾಡ್ತಾ, ಬೇಕಾಗಿರುವಂಥದ್ದು, ನಮ್ಮ ಅಭಿವೃದ್ಧಿಗೆ ಬೇಕಾಗಿರುವಂತಹ ಒಂದು ವಿಚಾರಗಳನ್ನ ನಾವು ಕಲಿತಾ ಅಳವಡಿಸ್ಕೊಳ್ತಾ ಹೋಗ್ಬೇಕು. ಹಾಗೆ ಜೀವನದಲ್ಲಿ ಹೀಗೇ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ನಾವು ಬಂದಂತೆ ಸ್ವೀಕರಿಸಿ ಮುಂದೆ ಹೋಗಬೇಕು. ಹಾಗೆ ಡೈಲಿ ರೊಟೀನ್ ಇಟ್ಕೊಬೇಕು. ಆಗ ಲೈಫಲ್ಲಿ ಯಾವಾಗಲೂ ನಾವು ಇನ್ಸ್ಪೈರ್ ಆಗಿರ್ತೀವಿ ಆ್ಯಂಡ್ ನಮಗೆ ನಾವೇ ಇನ್ಸ್ಪೈರ್ ಆಗ್ತಾ ಇರ್ತೀವಿ. ಸೊ ಇದಿಷ್ಟು ನೋಡಿದ್ವಿ. ಆ್ಯಂಡ್ ನಾಳೆ ಇನ್ನೂ ಮಿಕ್ಕಿದ್ದು ಇನ್ನೂ ಏನೇನು ಅಂಶಗಳಿರಬೇಕು ಒಂದು ಸ್ಫೂರ್ತಿದಾಯಕ ಜೀವನನ ನಡೆಸೋದಕ್ಕೆ ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. ಸೊ ಎಷ್ಟು ಜನ ಇದೆಲ್ಲ ಇರಲಿಲ್ಲ, ಸೊ ಈಗೀಗ ನಾನು ಇದನ್ನೆಲ್ಲ ಅಳವಡಿಸ್ಕೊಳ್ತಾ ಇದ್ದೀನಿ, ಅಥವಾ ನಮ್ಮ ಕ್ಲಾಸಿಗೆ ಬಂದಿರೋರು ಯಾರಾದರೂ ಮ್ಯಾಮ್ ನಾನು ಹೇಗೆ ಟೈಮ್ ವೇಸ್ಟ್ ಮಾಡ್ತಿದ್ದೆ, ಹೀಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಡೈಲಿ ರೊಟೀನ್ ಹೇಗಿದೆ ನಂದು, ಜೀವನದಲ್ಲಿ ಏನು ಗುರಿ ಇಟ್ಕೊಂಡಿರ್ಲಿಲ್ಲ ಇವತ್ತೇನು ಇಟ್ಕೊಂಡಿದ್ದೀನಿ, ಈ ಥರ ಏನಾದರೂ ಶೇರ್ ಮಾಡೋದಿದ್ರೆ ಖಂಡಿತ ಶೇರ್ ಮಾಡ್ಬೋದು. ಸೊ ನೀವು ಕೂಡ ನಿಮ್ಮ ಲೈಫಲ್ಲಿ ನಿಮಗೆ ನೀವು ಇನ್ಸ್ಪೈರ್ ಆಗಿ. Thank you.